ಸಭಾದೈವ ಬಂಧು ಬಾಂಧವರಲ್ಲಿ ಸವಿನಯದ ಪ್ರಾರ್ಥನೆ.
ಹೌದು ಹೌದು. ಹೌದು ಹೌದಪ್ಪ.
ಸರ್ಜೋಡಿ ಹೆಣ್ಣು ಹುಡುಗ್ಯಾರ.
ಹಾ ಹಾ.
ಬಾಳ ಜಿಗದಾಡಿ.
ತಪ್ಸಿ ಹುಡುಗ್ಯಾರನ ಅವ್ರ.
ಬಾಳ ಕುಣದಾಡಿ.
ಬಾಳ ಚಂದ ಜಿಗದಾಡಿ.
ಏ ಪವರ್ ಇದ್ರ.
ತಿಂಡಿ ಇದ್ರ.
ನಿನ್ನ ತಿಂಡಿ ಇದ್ರ.
ಕುಬೆ ಇದ್ರ.
ಯವ್ವ, ಎಟ್ಟಾರ ಐತ್ ನಿನ್ ತಿಂಡಿ ಅತನ್ನ.
ಅದ ಹೇಳಿದೆ ಈಗ.
ಅದಕ್ಕ ಹಿರಿಯರ ಒಂದು ಮಾತು ಹೆಂಗ ಹೇಳ್ತಾರ್ತಮ್ಮ?
ಏನಾಯ್ತು ಮಾಸ್ತರು? ಏನು ಹೇಳ್ತಾರಪ್ಪ ಹಿರಿಯರು?
ಹಸು ಇದ್ದರೇನು ಫಲ, ಹೈನ ಇಲ್ಲದಿದ್ದರೆ.
ಹೌದು ಹೌದು.
ಗಿಡ ಇದ್ದರೇನು ಫಲ, ನೆರಳಿಲ್ಲದಿದ್ದರೆ.
ಹೌದು ಹೌದು.
ಮಾಡ್ಕೊಂಡಂತ ತಪ್ಸಿ ಹೇಂತಿ ನೋಡಾಕ ಕೆಂಪಗ ಬುಂದ್ಯದ ಉಂಡಿ ಹಂಗದಾಳ್ಕರೆ.
ಅವು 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 ಅವು.
ನೋಡಾಕ ಚಂದದ.
ಅದನ್ನ ತಗೊಂಡ್ ಏನ್ ಮಾಡುದು?
ಗುಣ ಸರಿ ಇಲ್ದರ್ಕ ಇಂಥ ಹೆಂಡತಿನ ತಗೊಂಡ್ ಏನ್ ಮಾಡೋದು ಆ ತರ?
ಏನು ಮಾರಣ ಮಾಡ್ಕೊಂಡ್ ಹುಚ್ಚಾಗೇನೆ.
ಅಲ್ಲ.
ಓ.
ಹೇಳುದ.
ಹೌದೌದು.
ಹೇಳುದ ಶಾಸ್ತ್ರ, ತಿನ್ನುದು ಬದನೆಕಾಯಿ ಆಗಬಾರ್ದ.
ಅದನ್ನ ಮಾಡಕತ್ತಾರ ಅವ್ರೀಗ.
ಏ ಹುಚ್ಚ ಮಾಸ್ತರ, ನಿನಗೆ ಯಾವಾರ ಮಾಸ್ತರ್ ಅಂದತ್ತ.
ಏಯ್!
ಒಂದ್ ಮಾತು ಹೇಳ ನಂಗ.
ನಿನ್ನ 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 ನಿನ್ನ.
ನೀನು ಹಗ್ಗದ ಹೆಂಗಸ ನನ್ನ ಕೈಯಾಗ ಸಿಕ್ಕ ಆಗಾಗ ಬೇಡ ಮತ್ತೆ ಬೆಳಿಗ್ಗೆ ಬಂದ.
ನಿನ್ನ ಅಡ್ಡ ಹಿಡಿದು ಕೋದ್ ಬಿಡ್ಲು.
ನಾ ಏನು ಕೇಳಿನಪ್ಪ ಅಂತ ಕೇಳಿದ್ರ?
ಏನಾಯ್ತು?
ಈಶ್ವರ ಅಂತಕ್ಕಂಥದ ಶಬ್ದ ನನಗ್ ಗೊತ್ತಿಲ್ಲ.
ಹೌದ ಹೌದಾ.
ಬರ್ತೈತಿ ಬರ್ತೈತಿ ಅಂತ ಹೇಳುದ್ರಿ. ಇಲ್ಲ ಅಂದ್ರ ನೀ ಹೇಳ್ಬೇಕ, ನಿನ್ನ ತಿಂಡಿ ನಿನ್ನ ತಾಕತ್ತ ಪವರ್ ಇದ್ರ.
ಹೌದ್ ಹೌದು.
ಏ ರೊಕ್ಕ ತಗೊಂಡ್ ಬಂದಿ ಹಂಗ ಬಂದಿನ ಅಂತ ಕೇಳ್ತೀನಿ ನನ್ನ.
ಆ ರೊಕ್ಕ ತಗೊಂಬಂದಿ 11,000, ನೀ ಯಾದಕ್ ಬಂದಿ ಇಲ್ಲಿ?
ಅಲ್ಲ, ನನಗ ನೀಗಿದ್ರಕ್ಕ ನೀ ಹೇಳ್ಬೇಕ.
ಹೌದ್ ಹೌದ್ಲಾ.
ಮತ್ ಇಲ್ಲದ ಯಾಕೆ ಕೇಳ್ತಿ?
ಹೌದ್ ಹೌದ್ಲಾ.
ನಾನು ಒಂದ್ ಇಲ್ಲದ ಕೇಳ್ತೀನಿ ನೋಡಿ, ಹೇಳ್ತೀನಿ.
ಏನ್ ಹೇಳ್ತಾಳ? ಅಲ್ಲೇ ಒಲಿ ಮುಂದೆ ಕೂತ ಹೇಳಕ್ಕಿ.
ಹೌದಲ್ಲ?
ಬೆಳಗಿನ ಜಾವ ಬಂತ ಅಲ್ಲೇ ಓದ್ಕೋತ.
ಹಂಗ ಮಾಡಕ್ ಹೋಗ್ಬೇಡ.
ಮತ್ತೆ ಹೆಂಗ?
ಏನಾತಣ್ಣ, ನಿಂದೇನಾತಪ್ಪ?
ಇಲ್ಲ, ಅಪ್ಪಾರ ಹೊಟ್ಟೆ ಹೆಚ್ಚಾಗ್ಯಾರ ಒಳಗ.
ಈ ಒಟ್ಟ ತಿಂಡಿಗೆ ಬಂದೈತಿ ಗಪ್ ಕುನ್ಲ.
ಅದು ತೋ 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 ತೋ.
ಹೌದಲ್ಲ?
ಹೌದೌದು.
ಅದಕ್ಕ ನನಗ ನೀಗಿದ್ರಕ್ಕ ನೀ ಅದನ್ನ ಹೇಳ್ಬೇಕ.
ಹೇಳ್ಬೇಕಲ್ಲ.
ಹೌದಲ್ಲ?
ಹೌದು ಹೌದು.
ಮತ್ತ ನಿಮ್ಮಂತಾರ ಅಟ್ಟು ಮಂದಿ ಭೇಟಿ ಆಕಾರು, ಇಟ್ಟು ಮಂದಿ ನಮಗೇನು ಭೇಟಿ ಆಗಲ್ವನ? ಹೌದಲ್ಲ?
ಹೌದು ಹೌದು.
ನಮಗ್ ದಿನ ಭೇಟಿ ಆಕಾವ ಇಂತಾವ. ನಮ್ಮ ಹುಡುಗ ಹೇಳಿ ಹೋಗ್ಯಾನಲ್ಲ.
ಆಗಲ್ಲ ಹೇಳ ನಾವು.
ಹೌದಲ್ಲ?
ಹೌದು ಹೌದು.
ಹೇಳಿದ್ರ ಅವ್ರ.
ಏನತ್ತ?
ಕತಿ ಬಂದಾರ ಸೈರಾದೇವಿ ಕತಿಗೆ.
ಹಾ, ಇಲ್ಲಿ ಮತ್ತೇನು ಬತ್ಲ ಇನ್ನ?
ಹೌದಲ್ಲ?
ಹೌದು ಹೌದು.
ಮತ್ತ ಅದನ್ನ ಬಿಟ್ರೆ ಏನ್ ಬರ್ತೈತಿ ಅವ್ರಿಗೆ?
ಈಗ ಪಾಪ ಏನಾರ ಮಾಡಿದ್ನಿ ಅವಕ್ಕ.
ಹೌದಲ್ಲ?
ಅದ ಬಂದಾಗ.
ಆ ಸೈರಾದೇವಿ ಏನು?
ಹಾ, ಸೈರಾದೇವಿ.
ಆ ಗಂಡ ಏನು ಕುಷ್ಠರೋಗ ಹತ್ತಿತ್ತ.
ಏನೈತತ್ತ?
ಕುಷ್ಠರೋಗ ಹತ್ತಿತ್ತ.
ಹಾ.
ಮಾಡೋರು ಸಿಕ್ಕ ಕಾಲು ಬಿಟ್ಟತ್ತ, 3 ದಿನ ಸೂರ್ಯಾಂತರ ಬರತ್ತ.
ಹ್ಞೂ.
ಆ ಸುಳ್ಯಾರ ಸಂಘ ಮಾಡೋರು ಎಂತ ಗಂಡಸರು ನೀವತ್ತ.
ಏಯ್!
ಒಟ್ಟ ಜಗತ್ತಿನ್ಯಾಗ ಭೂಮಿ ತಲಿ ಮ್ಯಾಲ ಒಟ್ಟ.
ಹಾ ಹಾ.
ಅಕ್ಕಗಳು ಕೂತಾರೋ ಅವ್ರಿಗೆ ಪೆಟ್ಟ, ನೀವು ಅಕ್ಕಗಳು ತಪ್ಪು ತಿಳ್ಕೊಬ್ಯಾಡ್ರಿ.
ಬೇಡ ಬೇಡ ಬಾ.
ಈ ಹೆಂಗಸರಿಗೆ ನಮಗೈತಿ. ಒಟ್ಟ ಭೂಮಿ ತಲಿ ಮ್ಯಾಲ ವೇಷರಾಗಿ ಹುಟ್ಟಬೇಕಾದ್ರೆ ಒಟ್ಟ ನೀ ಕಾರಣೋ ಏನ್ ನಾ ಕಾರಣೋ?
ಹೌದು ಹೌದು. ಬರಬರದ ಮಾತು.
ಮುಂದಿನ ಸಂದಿ ಹೇಳಿ ದಿಂಬಿಡ್ಬೇಕು ಮತ್ ನಿನ್ನ ತಿಂಡಿ ನಿನ್ನ ತಾಕತ್ತ ಪವರ್ ಇತ್ತಂದ್ರ ಮತ್ತ.
ಹೌದು.
ಈ ಭೂಮಿ ತಲಿ ಮ್ಯಾಲ ವೇಶ್ಯಾರ ಎತ್ತರ ಸಂಬಂಧ ಆಗ್ಯಾರ?
ಹೌದು ಹೌದ್ಲಾ.
ಅದಾರ ಗೊತ್ತೈತಿ?
ಏನು ಗೊತ್ತಿಲ್ಲ.
ಹೌದಲ್ವ?
ಹೌದು.
ಇನ್ನೊಂದು ಮಾತು ಹೇಳಿದ ಮಾಸ್ತರ.
ಏನಂತ ಹೇಳ್ತಾರು?
ಏ ಎಂತ ಗಂಡಸರು, ಲುಚ್ಚ ಗಂಡಸರಿ ಆ ಜಾಗನೂರವ್ರ.
ಹೋ.
ಮಾಡ್ಕೊಂಡ್ ಹೆಂಡ್ತಿನ ಒಟ್ಟ ಸಾಕಾಗ್ಲಿಲ್ಲ.
ಹಾ.
16,000 ಹೆಂಡ್ರನ್ನೆಲ್ಲ ಎಳ್ಕೊಂಡ್ ಹೊಂಟಿದ್ರು.
ಹೌದು ಹೌದು. ಆ ಎಲ್ಲಿ ಹೋಗಿರಿ?
ಆ ಎಲ್ಲಿ ಹೋಗಿರು? ನಿಮಗ ಗಂಡುಗಳು ಹೆಂಗ ಅನ್ನೋದಾತ.
ಏ.
ಆತರ ಇತಿಹಾಸ ಗೊತ್ತೈತಿ?
ಅದೇನ ಬಗರಿ ಗೊತ್ತ ನೀವಕ್ಕ?
ಅದಕ್ಕ ಡಬ್ ತೂದಿನಿ ನಾ ಕೇನ್ಯಾ ನಿನ್ ಗುಬ್ಬವ್ವ.
ಅದಕ್ಕ ನೀ ಸಿಟ್ಟಿಗೆ ಬರಾಕತ್ತಿ.
ಹೌದಲ್ಲ?
ಹೌದು ಹೌದು.
ಸಿಟ್ಟು ಮಾಡಬೇಡ ನನ್ನ ಅರ್ಗಿನಿ.
ಹಿಂಗ್ಯಾಕ ನಾನು ಚಿಡುಗುಬೆ?
ಕೊಡ್ಲನೊಂದ್ ಸುಮ್ಮ.
ಏ ಬ್ಯಾಡ ಬ್ಯಾಡ, ನಾ ಕೊಡ್ತಿಲ್ಲ ಮರ, ನೀನು ಕೊಡವನ.
ನೀ ಹಿಂದಿನ ಕೊಡ್, ಹಿಂದಿನ ಕೆತ್ತಾಳಕಿ ನಿಂಗ.
ಹೌದು ಹೌದು.
ಮಾನವ ಕರಿಮೂತಿ ಹತ್ಕತ್ತ.
ಏಯ್!
ಒಟ್ಟ ಈಗ ಪುರಾಣ ಕೊಟ್ಟ ಹೊಕ್ಕುವ.
ಹೌದು ಹೌದು.
ಒಟ್ಟ ನಿಮ್ಮವ್ವ ಮೊದಲ ಕರ್ರಗದಕ್ಕೆ ನಿಮ್ಮವ್ವ.
ಹೌದು ಹೌದು, ನಿಮ್ಮ ಮಮ್ಮಿ.
ನೀ ಏನ್ ಹಾಡತ್ತಿಲ್ಲ?
ನೀ ಎಟ್ ನೋಡ್ ಕರ್ಗೆ.
ಹೌದಲ್ಲ?
ಹೌದು ಹೌದು.
ಎಂದ 18 ಪುರಾಣದಾಗ ನಿಮ್ಮ ಅವ್ವ ಕರ್ರಗ ಇದ್ಲ.
ಅದಕ್ಕ ನಾವಂದು.
ನಮ್ಮ ಅಪ್ಪ ಬ್ರಹ್ಮದೇವನ ವರದಿಂದ ನಿಮ್ಮ ಅವ್ವಾಗ ಬಂಗಾರ ಬಣ್ಣ ಬಂದೈತೆ ನನಗೆ ಗಿಡ್ಡಿ.
ನನ್ನ ಚಿಟುಗುಬ್ಬಿ.
ಎಲ್ಲಿದ ಕರಿಯಕಿ ನೋಟ.
ಎಲ್ಲಿ ಹಾಳಾಕಿ.
ಹೌದಲ್ಲ? ಒಟ್ಟ ಇಲ್ಲದ ಮಾತಾಡಕ್ ಹೋಗಂಗಿಲ್ಲ.
ಸವಾಕ್ ಹಾಳಾಕಿ.
ಸಾವಾಕಿನ ಹೊಕ್ಕಳ.
ಇನ್ನು ಹಾಳಾಕಿ ಕಡೆ.
ಇನ್ನ ಪುರಾರ ಕಾಳಕಿ.
ಹೌದು ಹೌದು.
ಹೌದಲ್ಲ?
ಹೌದು.
ಹೇಳಿದ್ರವ್ರ.
ಏನತ್ತ?
16,000 ಹೆಂಡ್ರೆ ಅಲ್ಲ.
ಹೌದು ಹೌದು.
ಬ್ಯಾರೆದವ್ರು ಎಳ್ಕೊಂಡ್ ಹೋಗೋ ಟೈಮ್ದಾಗ.
ಹೌದು ಹೌದಪ್ಪ.
ಮತ್ತ ನೀ ಯಾಕೆ ಗಪ್ಪ ಕೂತಿ?
ಹ್ಞೂ, ನೀ ಯಾಕೆ ಗಪ್ ಕೂತಿ?
ಹಾ, ಮತ್ತ ನಿಂಗೆ ಹೆಂಗ್ ಗಂಡ ಆತ?
ಏಯ್!
ಅದಕ್ಕೊಂದು ಕಾರಣ ಐತಿ.
ಒಂದ್ ಕಾರಣ ಐತಿ.
ಹೌದಲ್ಲ?
ಹೌದು ಹೌದು.
ಶ್ರೀಕೃಷ್ಣ ಪರಮಾತ್ಮಗ 16,108 ಮಂದಿ ಹೆಂಡ್ರ.
ನೋಡಪ್ಪ, ಎಟ್ಟು ಇದ್ದಿರ್ಬೇಕ ಅವಂದು.
ಹೌದಲ್ಲ?
ಹೌದು ಹೌದು.
ಎಲ್ಲರ ಜೋಡಿ ಏಕಕಾಲಕ್ಕ ಭೋಗ ಕೂಡಿ 88,108 ಮಂದಿ ಮಕ್ಕಳು ಹರ್ದಾನ.
ಹೌದು ಹೌದು, ನಮ್ಮ ಅಪ್ಪ ಪಟ್ಟಾಗ ಎಷ್ಟು ಪವರ್ ಇದ್ದಿರ್ಬೇಕವ.
ನಿಗತೈತೆ ನಿಂಗ?
ಏ ಗಚ್ಚಿದ ನಮ್ಮ ಅಪ್ಪ ಪಟ್ಟ್ಯಾಗ.
16,108 ಮಂದಿ ಹೆಂಡ್ರ ಜೋಡಿ ಎಲ್ಲರ ಜೋಡಿ ಏಕಕಾಲಕ್ಕೆ ಭೋಗ ಕೂಡಿ 88,108 ಮಂದಿ ಮಕ್ಕಳು ಹರ್ದಾನ.
ಏ ಹೇ.
ಹೌದಲ್ಲ?
ಇದೇನ್ ದಾಂಡಿ ಹತ್ತು ಇವು.
ಅತ್ರಾಗ ಹೌದಲ್ಲ?
ಅವನ ಕೆಂದಳು ಸಿಗಾಕಿಲ್ಲ ಅವಕ್ಕ. ಹೌದು ಹೌದು.
ಅತ್ರಾಗ ಒಬ್ಬ ಮಗ ಯಾರಪ್ಪ ಅಂತ ಕೇಳಿದ್ರೆ ಸಾಂಬ.
ಆ ಏನಾಯ್ತು? ಹಾ ಹಾ, ಸಾಂಬ.
ಗುರುಗಳಿಗೆ ಗೊತ್ತೈತಿ.
ಹೌದು ಹೌದಪ್ಪ.
ಸಾಂಬ ನಾವ ನೋಡಾಕ ತೇಟ ಶ್ರೀಕೃಷ್ಣ ಪರಮಾತ್ಮನ ಗತೇನ ಇದ್ದ.
ಏನ್ ಮಾಡಿದ? ಇದ್ದ ಇದ್ದ.
ಸೇಮ ಅಪ್ಪನನ್ನ ಹೊತ್ತಿದ್ದವ.
Same to same.
Same to same.
ಹೌದು ಹೌದು.
ಅಪ್ಪ ಯಾರ, ಮಗ ಯಾರ?
ಒಟ್ಟ ಗುರ್ತು ಹತ್ತಂಗಿಲ್ಲ.
ಗುರ್ತು ಹತ್ತಂಗಿಲ್ಲ, ಹಂಗಿದ್ದವ.
ನೋಡಪ್ಪ.
ಯಾರ? ಸಾಂಬ.
ಸಾಂಬ.
ಹೌದಲ್ಲ?
ಹೌದು ಹೌದು.
ಏ ಲುಚ್ಚ ಹೆಂಗ್ಸರಿಯ?
ಏಯ್.
ನಮಗ ಲುಚ್ಚ ಗಣಸರಿ ಅಂದ್ರಿಲ್ಲ.
ನಿಮ್ಮ ನಿಮ್ಮ ನಿನ್ನ.
ಎಲ್ಲಿ ಹೋಗಿರ ತಪ್ಸಿ ಲುಚ್ಚ ಹೆಂಗ್ಸರಿಯ?
ಏ ಬಿಡಪ್ಪ.
ಹೌದಲ್ಲ?
ಹೌದು ಹೌದು.
ಈ ಲುಚ್ಚ ಹೆಂಗಸರಿ ಏನ್ ಮಾಡ್ಕೋದತ್ತನ? ಆ ಗಂಡ ಅಂತ ತಿಳ್ಕೊಂಡ.
ಆ ಹಾ, ಗಂಡ ಅದು ತಿಳ್ಕೊಂಡ.
ಮಗನ ಮ್ಯಾಲ ಮನಸ್ಸು ಮಾಡಿ ನನ್ನ ಜೋಡಿ ಬೋಕ್ ಕೊಡು ಬಾ ಮಾಮ ಅಂತ ಹೋದ್ರಿ ಲುಚ್ಚ ಹಂಗ್ಸಿರ ಮಗ ಯಾರ ಗಂಡ ಯಾರ ನಿನ್ ಕಬರಿಲ್ಲ.
ಕಬರಲ್ಲ, ಕಬರ್ಗಿಡಿ.
ನಿನಗೆ ಹೆಣ್ಣು ಅನ್ನೋದು ಏನು ಹೆಮ್ಮಾರಿ ಅನ್ನೋದು?
ಕಬರ್ಗಿಡಿ ಅನ್ನೋದು ಕಬರ್ಗಿಡಿ.
ಕಸಬರಿ ಕೊಡ್ರೆ.
ಹೌದು ಹೌದು.
ಎಲ್ಲಿಂದ ಬಂದ್ರಿ?
ಹೌದು ಹೌದು.
ಬಂದು ನಾವು ಹಾಡಿದಿಲ್ಲ ಜಾನೂರ ದುಡಿ.
ಹಾ.
ಹಾಡಕ್ ಬಂದಿದ್ದು ನಾವು ಎಲ್ಲಿ?
ಹೆಂಗಲ್ಲ?
ಏಯ್.
ಅವಾಗ ಮಗ ಯಾರ ಗಂಡ ಯಾರ ಅನ್ನೋದು ಖಬರ್ ಇಲ್ಲ ನಿನಗ.
ಏನಾಯ್ತು? ಹಾ ಹಾ.
ಹೌದಲ್ಲ?
ಏನಾ ನಿನ್ನ
ಮಗನ ಬಾ ಅಂತೇಳಿ ಬೋಕ್ ಕೊಡಾಕ ಕರೆದಿನಿ.
ಮಗನ.
ಹಾ, ಅವಾಗ ಶ್ರೀಕೃಷ್ಣ ಪರಮಾತ್ಮ ಅವಾಗ ಹೆಂಗಸರಿ ಶಾಪ ಕೊಟ್ಟ.
ಏನಾಯ್ತು? ಏನತ್ತ ಕೊಟ್ಟ?
ನೀನ ಮಾಡ್ಕೊಂಡ ಗಂಡ ಯಾರನ್ನು ಕೂಣ ಹಿಡಿದ ಮಗನ ಮೇಲೆ ಯಾವಾಗ ಮನಸ್ಸಾಗಿರ್ಲಿ ಮಾಡಿದಿರ್ಲ.
ಹೌದು ಹೌದು.
ಒಟ್ಟ ಜಗತ್ತಿನಾಗ ನೀವು ಸುಳ್ಯಾರಾಗ ಬದುಕ್ರಿ.
ಹೌದು.
ನಿಮ್ಮನ್ನ ಬ್ಯಾಡ್ರೆಲ್ಲ ಎಳ್ಕೊಂಡು ಹೋಗ್ಲಿ.
ಹೌದು ಹೌದು.
ಆ ಟೈಮ್ದಾಗ ನಾ ಕಾಪಾಡಲು ನಮ್ಮ ಅಪ್ಪನೇ ನಿಮ್ಮದೇನ್ ಕಟ್ತೈತಿ ಸಣ್ಣಂಗ.
ಏನದ?
ಹೊಟ್ಟಿ.
ಹೊಟ್ಟಿ ನೇನ?
ಮತ್ತೆ ಯಾರು ತಪ್ಪಿದ್ರೆ ಗುರುಗಳು? ಅವ್ರ ತಪ್ಪು ನಮ್ಮ ತಪ್ಪ?
ಮತ್ ಮಗನು ಕೂಡ ಹೋಗ್ಬಾರ್ದಾಕಿ.
ಹೌದಲ್ಲ?
ಗಂಡಾರ ಮಗಾರ ಕೂಣ ಹತ್ತದಲ್ಲ.
ಹೌದಲ್ಲ?
ಹೌದು ಹೌದು.
ಅದಕ್ಕೆ ಇನ್ನ ಯಾರ ಏನು ಬರ್ದಕ್ಕೆ ಅದಕ್ಕೆ ಬಂದಿ ಅತ್ತ.
ಹೌದು ಹೌದು.
ನಾವೆಲ್ಲ ಇದ್ದಾಗನ ಬಂದು ಇಲ್ಲಿ.
ಎಲ್ಲ ರೆಡಿಯಾಗಿ ಬಂದೇವ್ ನಾವು.
ಹೌದಲ್ಲ?
ಹೌದು ಹೌದು.
ನೀವು ಎತ್ತರಾಗ ಬರ್ತೀರಿ ನಿಮ್ಮ ಮತ್ತೆ ಹೆಣ್ಣು ಹಾಡವ್ರ.
ಹೌದು ಹೌದು.
ಒಟ್ಟ ನೀವು ಸಾಯ ಮಠ ಬರೋ.
ಒಟ್ಟಾಟಿಗೆ ಬರ್ರಿ.
ನಿನ್ನ ಹೆಣ್ಣಿನ ಕುಲ ತಗೊಂಬರೋ ಈ ಜಾಗನೂರ್ ಹುಡುಗರ ಜೋಡಿ.
ಒಟ್ಟ.
ಒಟ್ಟ ನಿಮ್ಮಂತ ಹೆಂಗಸರ್ ಕಂಡ ನಾನ ಎಡ್ಡ ಕೆಂಪು ಚೋಳ ರೆಡಿ ಮಾಡ್ಯಾನಿ.
ಹಾ ಹಾ. ಒಟ್ಟ.
ಒಟ್ಟ ಹಿಂಗಲ್ಲ, ಒಟ್ಟ ಒಂದ್ ಸಂದ್ ಬಿಟ್ಟು ನೋಡ್ತೇನೆ ಹೆಣ್ಣಿಂದ.
ಒಟ್ಟ ಕೆಂಪು ಚೋಳಗಳು ಹಿಡಿದು ಅಂದ್ರೆ ತಿಳ್ಕೊ ಹೊಳ್ಳಿ.
ನಾಳೆ ಐತ್ ನೋಡು ಬಸಮ್ಮ ಸುಲ್ತಾನ್ಪುರ್ ಬಸಮ್ಮಕ್ಕನ್ ಜೋಡಿ ಅದ್ವಡಕ.
ಯಾವ್ದೊಡಕೈತಿ ನಾಳೆ ಹೊತ್ತು ಮನಿಗೆ.
ಹೌದಲ್ಲ?
ಹೌದು ಹೌದು.
ಎರಡು ಡಬಲ್ ಪಟ್ಟಿ ನೇಗ್ಲಿದ್ದಾಗ ನಮ್ಮ ಹುಲಿಗಳು ಮತ್ತ.
ಹೆಂಗ್ ಬರ್ತಾವ ಸಯ್ಯ.
ಹೌದಲ್ಲ?
ಹೌದು ಹೌದು.
ನಿಮ್ಗತ್ತೆ ಎಲ್ಲಾರ ಕೌದ್ಯಾಗ ಮನಗು ಕಂಪ್ನಿ ಅಲ್ಲ ನಮ್ಮದ.
ಅಲ್ಲ ಅಲ್ಲ.
ಹೌದಲ್ಲ?
ಹೌದು ಹೌದು.
ಯಾಕಪ್ಪ ಅಂತ ಕೇಳಿ ಇನ್ನ ಕೆಲವು ವಿಷಯ ಮಾತಾಡ್ಯಾರ ಅವ್ರು.
ಏನಂತ ಮಾತಾಡ್ಯಾರಪ್ಪ?
ಹೌದಲ್ಲ?
ಹೌದಾ?
ಏ, ಕಣ್ಣಿಗೆ ಕಾಣದೆಲ್ಲ ಹೆಣ್ಣೈತಿ.
ಹಾ, ಕಣ್ಣಿ ಕಾಣೋದೆಲ್ಲ ಹೆಣ್ಣೈತಿ.
ಕಣ್ಣಿಗೆ ಸೂರ್ಯಕಾಂತನು ಚಂದ್ರಕಾಂತನು ಎಲ್ಲ ಹೆಣ್ಣು ಆತ.
ಹಾ, ತಗದಾಳ ಎಂತದ್ದು ಕಾಲಾದಿ.
ಇಲ್ಲಿ ಮತ್ತ ಅಪ್ಪಗಳು ಎಲ್ಲ ಎಲ್ಲ ಕಾಣತ್ತ, ಇವ್ರು ಹೆಣ್ಣ ನಂಗೆ.
ಬಿಟ್ಟಾರ ಅವ್ರು ಚಬಕ ತಗೋರ್ನಿಕ್ಕಿ.
ಹೌದಲ್ಲ?
ಹೌದು ಹೌದು.
ಕಣ್ಣಿಗೆ ಕಾಣದೆಲ್ಲ ಹೆಣ್ಣು ಆತ.
ಹಾ.
ಸಕಲ ಇಲ್ಲಿ ತೆಗದ್ದಿ.
ಹಂಗ ಹೇಳಕ್ಕಿನ್.
ಮತ್ತೆ ಇಲ್ಲಿ ಗಂಡ ಮಕ್ಕಳು ಕೂತಾರ, ಅಲ್ಲಿ ಹೆಣ್ಮಕ್ಳು ಕೂತಾರ, ಇವರು ಹೆಣ್ಣ.
ಹೌದು. ಏ ನಾನೇನೆ.
ಹಂಗಲ್ಲದ.
ಹೆಂಗ?
ನೋಡು, ಶರೀರ ಅಂತಕ್ಕಂಥದ್ದು ಹೆಣ್ಣೈತಿ.
ಐತಿ ಐತಿ.
ಹೌದಲ್ಲ?
ಹೌದು.
ಹಿಂಗ ವಿಷಯ ಮಾತಾಡ.
ಹಿಂಗ್ ಮಾತಾಡ ನೀನ.
ಶರೀರ ಅನ್ನೋದು ಹೆಣ್ಣೈತಿ.
ಐತಿ ಐತಿ.
ಹೌದಲ್ಲ?
ಹೌದಾ?
ಮತ್ತ ಶರೀರ ಹೆಣ್ಣೈತೆ.
ಹೌದಾ?
ಒಳಗ ಮಾಮ.
ಮಾಮ ಬೇಕಲ್ಲ ಅಲ್ಲಿ.
ಮಾಮ ಇಲ್ದ ಏನಾಕೈತಿ ನಿಂದ?
ಈ ಬಲ್ ತಗೊಂಡ್ ಏನ್ ಮಾಡುದು? ಒಳಗ್ ಮಾಮಾದಾನ ಪಾಸ್ ಆಗವಲ್ಲಿ ಕರೆಂಟ್.
ಹೌದಲ್ಲ?
ಹೌದು ಹೌದು.
ಇವತ್ತಿನ ದಿವಸ ಕಣ್ಣಿಗೆ ಲೈಟ್ ಕಾಣದೈತಿ.
ಹೌದು ಹೌದು. ಎಲ್ಲ ಕಣ್ಣಿ ಕಾಣತ್ತಾವ ಲೈಟ್ಗಳು.
ಒಟ್ಟ ಒಳಗಿಂದ ಕಾಣೋದಿಲ್ಲ.
ಹಾ ಹಾ, ನಮ್ಮ ಮಾವ ಹೆಂಗದ ನೋಡ್ರಿ.
ಒಟ್ಟ ಒಳಗಿನ ಕರೆಂಟ್ ಕಣ್ಣಿ ಕಾಣ್ತೈತ್ರಿ?
ಇಲ್ಲ ಇಲ್ಲ.
ಒಟ್ಟ ಕಾಣೋದಿಲ್ಲ.
ನೀನು ಬಲ್ ಒಂದ ಕಾಣೋದಿಲ್ಲ.
ನಿನ್ನ ಬಲ್ಲ ಬಟ್ಟ ಕಾಣಬೇಕಾರ ಒಳಗ ನಮ್ಮ ಅಪ್ಪ ಕಾಣಲ್ದ ಕೂತಾಗ ನಿನ್ನ ಬೆಳಕ ನನಗದಡಿ.
ನಮ್ಮ ಅಪ್ಪ ಬೆಳಕಾಕ ಅಲ್ಲಿ ಒಳಗ ಶಾಕ್ ಬಿಡ್ಲಿಕ್ಕೆ ಇಲ್ಲಿ.
ಹೌದಲ್ಲ? ಆತ್ಮ ಅನ್ನೋ ಪರಮಾತ್ಮ.
ಹೌದು ಹೌದು.
ಈ ಶರೀರ ಹುಟ್ಟಬೇಕಾರ ಪಂಚ ತತ್ವಗಳಿಂದ ಶರೀರ ಹುಟ್ಟೈತಿ.
ಹುಟ್ಟೈತಿ ಹುಟ್ಟೈತಿ ಅಪ್ಪ.
ಗುರುಗಳಿಗೆ ಗೊತ್ತೈತಿ.
ಗೊತ್ತದ.
ಹೌದಲ್ಲ?
ಹೌದು ಹೌದು.
ಈ ಪಂಚಭೂತಗಳಿಂದ ಪಂಚ ತತ್ವಗಳಿಂದ 25 ತತ್ವಗಳಿಂದ ಶರೀರ ಹುಟ್ಟೈತಿ.
ಹೌದು ಹೌದು.
ಇದೊಂದು ಮನಿ.
ಇದೊಂದು ಮನಿ.
ಶರೀರ ಅಂತಕ್ಕದ ಒಂದು ಮನಿ. ಈ ಮನಿಗೆ ಮಾಲಕ ನಾನ. ಈ ಮನಿಗೆ ಕಿಡಿಕೆಟ್ಟದಾವ, ಬಾಗಿಲೆಟ್ಟದಾವ.
ಹೌದಾ?
ಹೌದಲ್ಲ?
ಕಿಟಕಿ ಚಡಿ ಎಸದಾವ.
ಹಾ.
ಆ ಮಣಿ ಮಾಲಕ್ ಯಾರ? ಆ ಮಣಿ ಮಾಲಕ್ ಯಾರ? ಮಣಿ ಮಾಲಕನ ಹೆಂಡತಿ ಯಾರ?
ಹೌದಾ?
ಎಷ್ಟು ಮಂದಿ ಗಂಡ ಮಕ್ಕಳ, ಎಷ್ಟು ಮಂದಿ ಹೆಣ್ಣು ಮಕ್ಕಳ?
ಹೆಂಗೋ ರಮಣ?
ಹೇಳ್ತಿ.
ಅದೇ ನೋಡ್ಕೋತ ಕೂತ್ ತಳದ.
ಭಾಳ ಶಾಣೆ ಹ್ಯಾಮಣ ಮತ್ತ.
ಭಾಳ ಶೆಣೆ ಐತಿ ಅದು.
ಶರೀರ ಸುದ್ದಿಗೆ ಬಂದ್ರ ಹಂಗಲ್ಲ.
ಹೌದು ಹೌದು.
ಇವತ್ತಿನ ದಿವಸ ಶರೀರ ಹೆಂಗಂದ್ರ, ನೋಡು, ಇವತ್ತಿನ ದಿವಸ ಮನುಷ್ಯರಿಗೂ ಶರೀರ ಐತಿ.
ಹೆಂಗಪ್ಪ? ಐತ್ಲ.
ಪಶು ಪಕ್ಷಿ ಪ್ರಾಣಿಗಳಿಗೂ ಶರೀರ ಐತಿ.
ಐತಿ ಐತಿ.
ಹೌದಲ್ರಿ?
ಹೌದು ಹೌದು.
ದನ ಕರಕ ಶರೀರ ಐತಿ, ಶರೀರ ಐತಿ.
ಐತಿ ಐತಿ.
ಹೌದಲ್ಲ?
ಹೌದು.
ಇವತ್ತಿನ ದಿವಸ ಒಂದು ಆಕಳ ಸಾಯ್ಲಿ, ಎತ್ತ ಸಾಯ್ಲಿ, ಅದ್ರ ಚರ್ಮ ಉಪಯೋಗ ಆಕತ್ತಿಲ್ರಿ?
ಹೌದು ಹೌದು. ಆಕೈತ್ಲ.
ಏನ್ ಮಾಡ್ತಾರೋ?
ಏನ್ ಮಾಡ್ತಾರಂದ್ರಿ?
ಜತಿಗೆ ಮಾಡ್ತಾರೋ, ಭಾರ ಮಾಡ್ತಾರ.
ಹೌದು ಹೌದ್ಲಾ.
ಹೌದಲ್ಲ?
ಹೌದು.
ಏನ ಆಕಳ ಚರ್ಮದಿಂದ, ಎತ್ತುಗಳ ಚರ್ಮದಿಂದ ಇವತ್ತು ಎಮ್ಮೆ ಸಾಯ್ಲಿ, ಅದರಿಂದ ಏನ್ ಮಾಡ್ತಾರೋ?
ಮಾಡ್ತಾರೆ ಮಾಡ್ತಾರೆ. ಎಮ್ಮಿ ಸಾಯ್ಲಿ, ಏನ್ ಮಾಡ್ತಾರಪ್ಪ?
ಕಾಲಾಗಿ ನೋವು ಮಾಡ್ತಾರ.
ಓಹೋ.
ಹೌದಲ್ಲ?
ತೋ ತೋ ತೋ.
ಒಂದ್ ಆಡ ಕುರಿ ಸಾಯ್ಲಿ, ಏನ್ ಮಾಡ್ತಾರೋ?
ಹಾ.
ಡೊಳ್ಳ ದಿಮ್ಮ ಡಗ್ಗ ಮಾಡ್ತಾರ.
ರುಜಿ ಪಾಂಗ ಪಾಂಗ ಮಾಡ್ತಾರ ಮಾಡ್ತಾರಪ್ಪ.
ಚರ್ಮ ಮಾಡ್ತಾರಿಲ್ರಿ? ಹೌದಲ್ಲ?
ಹಾ.
ಇದು ಪ್ರಾಣಿಗಳ ಶರೀರದಿಂದ ಆಕೈತಿ.
ಆಕೈತಿ.
ಶರೀರದ ಹೆಣ್ಣ ಹೇಳ್ತಿ.
ಹಾ, ನಿಂದ ಏನ್ ಆಕೈತಿ?
ನಿಂದ ಎಲ್ಲಿ ಏನು ಮಾಡ್ತೈತೆ? ಕೊಳತ ನಾರ್ತೈತಿ ಗೊಬ್ಬವ.
ತೋ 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 ತೋ, 2 ದಿವಸ ಇಟ್ರೆ ಹೇಳೇನು, ಬರೀ 2 ತಾಸು ಅಲ್ಲದ.
ಹೌದಲ್ಲ?
ಹೊಲಸ್ ನಾರಾಕತ್ತದ.
ಒಂದು ಚಪ್ಪಲ್ ಕೆರು ಕಿಮ್ಮತ್ತ ನಿನ್ನ ಶರೀರಕ್ಕಿಲ್ಲ.
ಇಲ್ಲ ಇಲ್ಲ.
ಹೌದಲ್ಲ?
ಹೌದು ಹೌದು.
ಯಾಕಪ್ಪ ಅಂತ ಕರೆ ಇದೇಗ ನಾವು ಹಾಡಾಕ್ ಬಂದು ಇಲ್ಲಿ ಚಪ್ಪಲ್ ತುಡುಗು ಮಂದಿ ಮಾಡೋ ಮಂದಿ ಭಾಳ ಆಗೈತಿ.
ಏನತ್ತಪ್ಪ? ಹೌದು ಹೌದು. ಹೌದು ಹೌದು.
ಇದೇಗ ಒಂದು ಮನಿಗೆ ಹೋದ್ನ್ಯಾ.
ಹೋಗಿದ್ದೇನ?
ಹಾ, ಹೋದ್ನೆ.
ಹ್ಞೂ.
ಹರಿವತ್ತನ್ ತಕ್ಕ ಚಪ್ಪಲ್ ಅಟ್ಟ ಇಲ್ಲೇ ಬರ್ತೇನ್ರಿ ಅಣ್ಣಾರ ನಾವು.
ಅಣ್ಣಾರ.
ಹಾ, ಬಿಟ್ಟು ಹೋಗಪ್ಪ ಅಂದವು.
ಹೌಯ್. ಬರಬರದು.
ಹೌದಲ್ಲ?
ಹೌದು.
ಆ ಚಪ್ಪಲ್ ಬಿಟ್ಟು ಹೋಗಂದವ ಅಣ್ಣ.
ಹೋಗಂದ.
ಹಂಗ ನಿನ್ನ ಶರೀರ ಹೆಣ್ಣೈತಿ, ಒಟ್ಟ ನಮ್ಮ ಅಪ್ಪ ಹೊದ್ಕೊಂಡು ನೀ ಹೆಣ ಆಗಿರ್ತಿ.
ಹಾ. ಹಾ, ನೋಡ.
ಹೌದಲ್ಲ?
ಹೌದು ಹೌದು.
ಅದ ಹೆಣ ತಗೊಂಡ್ ಹೋಗ ಅಲ್ಲಿ, ನಾಳೆ ಬರ್ತನೋ ಅಣ್ಣ ಇಟ್ಕೋ ಅಂದ್ರೆ ಏನತ್ತಾರ ನಿಂಗೆ?
ಹೋಗಲ. ನಿನ್ನ ಸ್ವಾಂಡಿ ಹೊಡಿದ ಹೋಯ್ತು, ಅದನ್ನ ಬಿಡ್ತ ನೋಡಿ ಒಂದು ಕಪಾಳಿ.
ಒಂದು ಚಪ್ಪಲ್ ಕಿರು ಕಿಮ್ಮತ್ತ ನಿನ್ನ ಶರೀರಕ್ಕಿಲ್ಲ.
ಮತ್ತೆ ಹೆಚ್ಚ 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 ಹತ್ತು ಬಡಬಡಸಾದಿ.
ಹೌದಲ್ಲ?
ಹೌದು ಹೌದು.
ಒಟ್ಟ ಹೆಂಗ ಪ್ರಾಣ ಕೊಟ್ಟು ಹೋಗ್ಕೊನೋರ್ ಗುರುಗಳ ಕೈಯಾಗ.
ಹೌದು ಹೌದಪ್ಪ.
ಹೌದಲ್ಲ?
ಹೌದು.
ಒಟ್ಟ ಆತ್ಮಕ್ಕ ಬಾಲ್ಯ ಇಲ್ಲ, ಯೌವನ ಇಲ್ಲ, ಮುಪ್ಪ ಇಲ್ಲ.
ಹೌದು ಹೌದು.
ಒಳಗ ಆತ್ಮ ಏನೈತ್ಲ?
ಆತ್ಮ.
ಆತ್ಮಕ್ಕ ಬಾಲ್ಯ ಅನ್ನೋದಿಲ್ಲ, ಯೌವನ ಅನ್ನೋದಿಲ್ಲ, ಮುಪ್ಪು ಅನ್ನೋದಿಲ್ಲ, ಸಾವು ಇಲ್ಲ.
ಹೌದು ಹೌದು ಮಾಸ್ತರ.
ಹೆಂಗ ಪುರಾಣ ಕೊಟ್ಟು ಹೊಕ್ಕನ ಪದ್ಮ ಪುರಾಣ ಬಾಗ್ಯಾಡ ಪುಟ್ಟ ಪೇಜ ಬರ್ಕೋಬೇಕಾರೆ ಕೆರ್ಕೋ
ಇರ್ಲಿಕ್ಕ ಹೊಳ್ಳಿ
ಅಣಬೇಡ ಅದನ್ನ.
ಬೇಡನ.
ಹೌದಲ್ಲ?
ಹೌದು ಹೌದು.
ಅದೇ ರೀತಿಯಾಗಿ ಒಟ್ಟ ಶರೀರಕ್ಕೆ ಹುಟ್ಟು ಇಲ್ಲ, ಸಾವು ಇಲ್ಲ.
ಹೌದು ಹೌದು.
ಒಟ್ಟ ಶರೀರ ಒಟ್ಟ ಅಜರಾಮ ಐತೆ ಅಂತೇಳಿ ನಿಮ್ಮ ಮುಂದಿನ ಸಂಧಿ ಹೇಳಿ ಹಾಡ್ಬೇಕು ಮತ್ತ.
ಹೌದು ಹೌದಪ್ಪ.
ಏನ್ ನಮ್ಮನ್ನ ನೋಡ್ತೇ ಅಂದಿಲ್ಲ?
ಹೇ,
ಒಟ್ಟ ನೀನ್ ಏನ್ ಹೇಳಿ ಅನ್ನತ್ತೀನಿ ಮತ್ ನಾ.
ಒಟ್ ನನಗೆ ಫುಲ್ ಆಯ್ತು ಈಗ.
ನಿನಗೆ ನಿನ್ಗೆ ಹೇಳತೈತಿ ಬಿಡ್ ನಂದು.
ಹೆಬ್ರಿಸಡ.
ಹೌದಲ್ಲ?
ಹೌದು ಹೌದು.
ಅದಕ್ಕೆ ಹೇಳಿದವ ಇನ್ನೊಂದು ಹೇಳಕ್ಕೆ.
ಏನತ್ತ? ಏನಂತ ಹೇಳ್ತಾಳು?
ಏ ಗಂಡಿನ ಜನ್ಮಕ್ಕ 16 ಮಂದಿ ತಾಯಿ ಹೋದಾರಂದಿ.
ಹಾ, ಎಟ್ಟ 16 ಮಂದಿ.
ಹೌದಲ್ಲ?
ಹೌದು ಹೌದು.
ನಿನ್ನ ಬಾಲ್ಯ ನಿನ್ನ ಅಂದಿ.
ಹೌದು ಹೌದು.
ಗಂಡಿನ ಜನ್ಮಕ್ಕ 16 ಮಂದಿ ತಾಯಿಗಳ ಬ್ರಹ್ಮವರ್ತಕ ಪುರಾಣ ಹೇಳಿದಿ.
ಹೌದು ಹೌದು.
ಗಂಡಿನ ಜನ್ಮಕ್ಕನ 16 ಮಂದಿ ತಾಯಿಗಳು ಅಂತೇಳಿ ನೀ ಮುಂದಿನ ಸಂಧಿಗೆ ಬುಕ್ ತಂದು ಕಮಿಟಿ ಗುರುಗಳ ಕೈ ಕೊಡ್ಬೇಕು.
ಹಾ ಹಾ. ಕೊಡ್ಬೇಕು ಕೊಡ್ಬೇಕ.
ಓ ಯಪ್ಪ.
ಕಪ್ಕೊಂಡು ಯಪ್ಪ.
ನೋ ಸಿಷ್ಟಿ ಐತೆ ತಗೋರೋ ಯಪ್ಪ.
ಹೌದಲ್ಲ?
ನನಗೂ ಸಿಟ್ಟಿ ತರೋ.
ಅವ ಯಾಕೆ ನೀಗಿದ್ರಕ ಯಾಕೆ ಬಂದಿರಿ ಅಂತ ನಮ್ಮನ್ನ ಕೇಳ್ತಾನ ಮಸ್ತನವ.
ಹೌದು ಹೌದು.
ನೀ ಏನ್ ಹೇಳಿದಿಲ್ಲ?
ಏನಂತ?
ಒಟ್ಟ ಗಂಡಿನ ಜನ್ಮಕ್ಕ 16 ಮಂದಿ ತಾಯಿಗಳು ನೀ ಹೇಳಿದಿ.
ಹೇಳಿದಿ ಹೇಳಿದಿ.
ಒಟ್ಟ ಗಂಡಿನ ಜನ್ಮಕ್ಕ ಬರ್ಬೇಕು ಮತ್ತ.
ಗಂಡಿನ ಜನ್ಮಕ್ಕಾದ ಬರ್ಬೇಕು.
ಬರೀ 16 ಮಂದಿ ತಾಯಿಗಳು ಹಂಗ ನಡೆಯುಲ್ಲ.
ಇಲ್ಲ ಇಲ್ಲ.
ಯಾರಿಗೆ ತಾಯಿ?
ಯಾರಿಗೆ?
ಬೇಕಲ್ಲ.
ತಾಯಿವೇನೆ.
ಇದು ಯಾವ್ರದ? ಇದು ಯಾವ್ರ?
ಇದ ಮರ್ತನೀಗ.
ಹಾ. ಸುನಾಳ್ ಊರಾಗ.
ಹೌದು ಹೌದು.
ನಂದು 10 ಎಕರೆ ಆಸ್ತಿ ಹತ್ರ ನಂಬು ಮಗ ಅಲ್ಲ.
ಮತ್ತೇನ್ ಮಾಡ್ಬೇಕೈತ್ರಿ?
ಅದಕ್ಕೇನು ಬೇಕ?
ಒತ್ತಾರ ಒತ್ತಾರ.
ಒತ್ತಾರ ತಗೊಂಬಾರ ನನ್ನ ಗದಡಿ ಮುಂದಿನ ಸಂದಿಗೆ.
ಹೌದು ಹೌದು.
ಒಟ್ಟ ಗಂಡಿನ ಜನ್ಮಕ್ಕ 16 ಮಂದಿ ತಾಯಿ ಗಂಡಿನ ಜನ್ಮಕ್ಕ ಬರ್ಬೇಕು ಮತ್ತ.
ಹಾ ಹೌದು ಹೌದು.
ತೊಗೊಂಬರ್ತಿ?
ಬರ್ತಾಳಲ್ಲ.
ಹೌದಲ್ಲ?
ಹೋಗಿ ಬೀಳ ತಪಸಿ ಗಾಡಿ ತರಕ್ಕೆ ಹೋಗಿ.
ನಾ ಏನು ಕೇಳಿ? ಹೌದಲ್ಲ?
ಹೌದು ಹೌದು.
ತಪಸ್ಸಲ್ಲಿ ಕೆಮ್ಮನ್ ಕೂಲಾಗ ಹೋಗ್ತೈತಿ ಅವ್ರದ್ದು.
ಹೌದು ಹೌದು.
ತಪಸ್ಸಿ ಬಿಟ್ಟ.
ಹೌದು ಹೌದು.
ಹೌದಲ್ಲ?
ಹೌದಾ?
ಅದಕ್ಕ ನಾ ಏನ್ ಕೇಳಿ?
ಹಾ, ಹಾ. ಏನಂತ?
ಏ, ತಾಯಿ ಶ್ರೇಷ್ಠ, ತಾಯಿ ಜೋಪಾನ ಮಾಡ್ತಾಳ ಅನ್ಕೊಂಡು ಹೇಳ್ದ.
ಏನಂತ ಹೇಳಿದ್ರು?
ಏ, ಸಣ್ಣಾಗಿರ್ತಾಗ ಡಬ್ಬಿ ಕೆಡಿ ಕೊಬ್ಬರಿ ಎಣ್ಣೆ ಹಾಕಿ ನಿನ್ನ ನೆಟ್ಟಗ ಮಾಡಿ ಗಸ ಗಸ ತೆಕ್ತಂತ ಹಂಗ ತೆಕ್ತಿ.
ಹಾ.
ಏನ್ ಬಿಡಿಯಕ್ ಬಂದಿ?
ಯಾದಕ್ ಬಂದಿನಿ?
ಹೌದಲ್ಲ?
ಹೌದ್ ಹೌದ.
ನೀ ಕೊಬ್ಬರಿ ಎಣ್ಣೆ ಹಾಕಿ ತಿಕ್ಕಿ ಎಲ್ಲ ತೊಳಿಬೇಕಾರ ಮಾಮ ಇಂಜೆಕ್ಷನ್ ಮಾಡಿದಾಗ ಹಡದಿರ್ತಿ.
ಹಾ. ಮಾಮ ಮಾಡ್ಲಿಕ್ಕೆ ನೀ ಇಂಜೆಕ್ಷನ್ ಮಾಡ್ಲಿಕ್ಕೆ ನೀ ಎಲ್ಲಿ ಹಡಿತಿ?
ಒಟ್ಟ ಹೆಣ್ಣಿನಿಂದ ಹೆಣ್ಣು ಹುಟ್ಟಬೇಕಂತ ಅವ್ರು ಹೇಳ್ಯಾರ.
ಹೇಳ್ಯಾರ ಹೇಳ್ಯಾರ.
ಹೆಣ್ಣಿನಿಂದ ಹೆಣ್ಣು ಹುಟ್ಟಿದ್ದ ನೀ ತೊಳ್ಕೊಂಡ್ ಇದ್ದಿದ್ರ ಹೇಳ.
ಹೇಳ, ನಾವಂದೇನು ಹೇಳ್ತೇವ ನೀನು ನೀನು ನೀನು.
ಮತ್ತ ನಾ ಇಂಜೆಕ್ಷನ್ ಮಾಡಿ ಹುಟ್ಟಿದ ಕೂಸ ಏನು ಜೋಪಾನ ಮಾಡ್ದ ಏನ್ ಮಾಡ್ತಿ? ಎದಕ್ ಬಂದಿರ್ತೀನಿ ನನ್ನ ಮನೆಗೆ?
ಅಲ್ಲಿ ಏನು ಇಲ್ಲ ಆಗಿತ್ತ ನಿಂಗೆ ಊಟ ಅದು ಅಂಬಡಿ.
ಹೌದ್ರ?
ಮಮ್ಮ.
ಮನ್ಯಾಗ ಏನ್ ಇದ್ರಿಕಿಲ್ಲ ನಿನಗೆ?
ಅದಕ್ಕೆ ಬಂದಾಳೆ ಆಮೇಲೆ ಅಲ್ಲಿ ಮಮ್ಮ ಎಲ್ಲ ಆಗಿತ್ತ.
ಅದಕ್ಕೆ ಇನ್ನೊಂದು ಮಾತು ನಾ ಏನ್ ಕೇಳಿಪ್ಪ ಅಂತ ಕೇಳಿದ್ರ, ನೋಡು, ತಾಯಿ ಜೋಪಾನ ಮಾಡ್ತಾವ ಅಂದಿನಿ.
ಏನಾತು? ಅಂದಿ ಅಂದಿ.
ಯಾವ್ಯಾವ ಕಾಲದಾಗ ತಾಯಿ ಜೋಪಾನ ಮಾಡ್ತಾವ ನಾ ಕೇಳಿನಿ.
ಹೌದು ಹೌದು, ಕೇಳಿಲ್ಲ.
ಸಣ್ಣಾಗಿರ್ತಾಗ ತಾಯಿ ಜೋಪಾನ ಮಾಡ್ತಾವತ್ತ.
ಹೌದು ಹೌದು.
ಮದುವೆ ಆದ ಕೋಣ ಹೆಂಡ್ ಜೋಪಾನ ಮಾಡ್ತಾವತ್ತ.
ಹೌದು ಹೌದಲ್ಲ.
ಪುರಾಣ ತೊಗೊಂಬಾದ್ ಮುಂದಿನ ಸಂಧಿ.
ತೆಗಿಯಾತನ ಬ್ರಾಹ್ಮಣ ಕೊಡಾತನಿಗೆ ಕೊಡ.
ಹೌದಲು? ನಾ ಏನ್ ಹೇಳಿ?
ಓ.
ಒಟ್ಟ ಹೆಣ್ಣು ಮಕ್ಕಳನ್ನ ಹುಟ್ಟಿದಾಗ ತಂದೆ ಜೋಪಾನ ಮಾಡ್ತಾನೋ, ಮಾಡ್ಕೊಂಡ್ ಕುಣ ಗಂಡ ಜೋಪಾನ ಮಾಡ್ತಾನೋ.
ಹೌದು ಹೌದ.
ಈ ಮುದುಕಿ ಆದ ಕುಣ ಮಗ ಜೋಪಾನ ಮಾಡ್ತಾನ.
ಹಾ.
ಹಿಂಗ ಪುರಾಣದಾಗ ನಾ ಕೊಟ್ಟು ಹೊಕ್ಕಣ.
ಹೌದು ಹೌದು.
ಮತ್ತ ನಿಮ್ಮ ತಾಯಿ ಯಾವಾಗ ನನ್ನ ಜೋಪಾನ ಮಾಡ್ಯಾಳು?
ಹಂಗೋರ ಮಾಡ ಅದ ಫೋಟೋ ನೋಡು ಬೇಡ.
ಹೌದಲ್ಲ?
ಈ ಕಡೆ ನೋಡು ಅಂಟ.
ಅದಕ್ಕ ನಂದ ಹಂಗಿಲ್ಲ ನೋಡ.
ಏನಾಯ್ತು? ಏನತ್ತ?
ನೀನ್ ಹೇಳಿದಿಲ್ಲ ಕಣ್ಣಿಗೆ ಕಾಣೋದಿಲ್ಲ, ಒಟ್ಟ ಎಲ್ಲ ಹೆಣ್ಣೈತಿಲ್ಲ.
ಅಂದ್ರಲ್ಲ.
ಒಟ್ಟ ನಂದು ಹಂಗಿಲ್ಲ ಬರ್ತ.
ಮತ್ತೆ ಹೆಂಗಪ್ಪ?
ನಂದು ಬೇರೆ ಏನೈತಿ.
ಒಟ್ಟ ಒಟ್ಟ ಬೇರೆನ ಬರ್ತಾ.
ಈ ಜಗನವ್ರ ಮಾಮಗಳದು ಬೇರೆ ಐತಿ. ಅದು ಬೇರೆನೇ ಐತಿ.
ಹಾ, ಅದು ಬರ್ತನ ಬೇರೆ ಐತಿ.
ಹೌದಲ್ಲ? ಒಟ್ಟ ನಮ್ಮ ಅಪ್ಪ ಕಣ್ಣಿಲ್ಲ.
ಹಾ ಹಾ, ನಮ್ಮ ಅಪ್ಪ ಕಣ್ಣಿಲ್ಲ.
ನೋಡ್ತಾನ.
ಹೌದ ಹೌದ.
ನಮ್ಮ ಅಪ್ಪ ಕೈ ಇಲ್ಲ.
ಕೈ ಇಲ್ಲ.
ಕೆಲಸ ಮಾಡ್ತಾನ.
ಕೆಲಸ ಮಾಡ್ತಾನ.
ನಮ್ಮ ಅಪ್ಪ ಕಿವಿ ಇಲ್ಲ.
ಹಾ ಹಾ.
ಕೇಳ್ತಾನ.
ಕೇಳ್ತಾನ.
ನಮ್ಮ ಅಪ್ಪ ಬಾಯಿ ಇಲ್ಲ.
ಬಾಯಿ ಇಲ್ಲ.
ಊಟ ಮಾಡ್ತಾನ.
ಅಲ್ಲ ಅವ್ನ.
ನಮ್ಮ ಅಪ್ಪ ಕಾಲಿಲ್ಲ.
ಹಾ.
ನಡೀತಾನ.
ನಡೆದು ಬರ್ತಾನ.
ನಮ್ಮ ಅಪ್ಪಗ ಸ್ವಾಮಾನ ಇಲ್ಲ.
ಹಾ.
ಒಟ್ಟ ನಿಮ್ಮಂತವ್ರು ಸಮಾಧಾನ ಮಾಡ್ತಾನ ನೋಡ.
ಓಲು.
ಒಟ್ಟ ಪುರಾಣ ಕೊಟ್ಟ ಹೊಕ್ಕಣ್ಣ.
ಇದೇನು ಹೋಯಪ್ಪ ಅವುಗಳ ಬರ್ತದ. ತೋ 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 ತೋ.
ಹಿಂಗ ನಿಗತೈತಿ.
ಹೆಂಗೋರ ಮಾಡ.
ನಿಮ್ಮ ಅವ್ವಾಗಲ್ಲ, ನಿಮ್ಮ ಆಯಿಗೆ ನಿಗುದಿಲ್ಲ ಮತ್ತ.
ಹೌದಲ್ಲ? ಹಾ, ಹೋಗಿ ಬರ್ರಿ.
ರಾಮಾಯಣಕ್ಕೆ ದಿಗಲು ಬಡಿತ್ ನೋಡದ.
ಹೌದಲ್ಲ?
ಹೌದು ಹೌದು.
ಒಟ್ಟ ಏನು ಇಲ್ದ ಮಾಡ್ತಾನ ನೋಡ್ ನಮ್ಮಪ್ಪ.
ಹಾ ಹಾ, ನೋಡು.
ಮತ್ ಹಂಗ ನಿಮ್ಮ ಅವಾಗ ನಿಗ್ತೈತಿ. ಹೌದಲ್ಲ?
ಏಯ್.
ಅದಕ್ಕ ಇವತ್ತ ನನಗೆ ಹೇಳ್ತೀನಿ ನಾ ಮಸ್ತರ.
ಏನಾಯ್ತು? ಏನತ್ತ?
ಆ ಪುರಾಣ ಓದಾಕ ಬರ್ದರ್ಕ, ವಿಷಯ ಬರ್ದರ್ಕ ಎದಕ್ ಬರ್ತೈತಿ ಹೇಳ್ತಿ.
ಹೇ, ಕೇಳ್ಯಾರಲ್ಲ.
ಈಗ 18 ಪುರಾಣದಾಗ ಹಾಡಿಕೆ ಈಗ ತನ್ನ ಕರ್ಸ್ಯಾರ.
ಕರ್ಸ್ಯಾರ.
ಒಟ್ಟ 18 ಪುರಾಣ ಎಲ್ಲ ನಮ್ಮ ಅಪ್ಪ ಬರ್ದಾನ.
ನಮ್ಮ ಅಪ್ಪನ ಬರ್ದ.
18 ಪುರಾಣಕ್ಕ ಬ್ರಹ್ಮ ಪುರಾಣ, ಲಿಂಗ ಪುರಾಣ, ವಾಯು ಪುರಾಣ, ವಿಷ್ಣು ಪುರಾಣ, ಅಗ್ನಿ ಪುರಾಣ, ಮಾರ್ಕಂಡ ಪುರಾಣ, ವರ ಪುರಾಣ, ಒಟ್ಟ 18 ಪುರಾಣಕ್ಕೆಲ್ಲ ನಮ್ಮ ಅಪ್ಪನ ಹೆಸರೈತಿ.
ನಮ್ಮ ಅಪ್ಪಂದ ಐತಿ.
18 ಪುರಾಣ ಎಲ್ಲ ನಮ್ಮ ಅಪ್ಪ ಬರ್ದಾನ.
ನಮ್ಮ ಅಪ್ಪನ ಓದಾವ.
ಒಟ್ಟ ಇದೇಗ ಕಮಿಟಿ ಗುರುಗಳು ನಿಂಗೆ ಒಂದು ಆಯಾರ ಹಾಕಿ ಹೋಗ್ಯಾರ ನಿನಗ. ನಿಮ್ಮವ್ವ ಬರ್ದ ಪುರಾಣದಾಗ ಹಾಡತ್ತ, ಅದಕ್ಕೇನ್ರ ಕೊಟ್ಟಿ?
100ಕ್ಕೆ 100 ಹಾಕಿ ಕೊಡ್ತಾಳಂತ ಹರಿವತ್ತು.
ಒಟ್ಟ 18 ಪುರಾಣ ನಮ್ಮ ಅಪ್ಪ ಬರ್ದಾನ. 18 ಪುರಾಣಕ್ಕೆಲ್ಲ ನಮ್ಮ ಅಪ್ಪಗಳು ಹೆಸರದಾವ.
ಹೌದಾ?
ಅದ ಪುರಾಣದಾಗ ಹಾಡಾತಿ, ಅದ ಪುರಾಣದಾಗ ಮಾತಾಡತಿ.
ಹೌದು ಹೌದು.
ಒಟ್ಟ ಮುಂದಿನ ಸಂಧಿಗೆ 18 ಪುರಾಣ ಎಲ್ಲ ನಮ್ಮ ಅವ್ವನಿಂದ ಹುಟ್ಟ್ಯಾವು ಅತ್ತ ಹೇಳಿ.
ಹೌದು.
18 ಪುರಾಣ ನಿಮ್ಮ ಅವ್ವನಿಂದ ಹುಟ್ಟಿದ್ರ ನಿಮ್ಮ ಅವ್ವನ ಹೆಸರು ಯಾಕಿಲ್ಲ?
ಹೌದು ಹೌದು. ಏನ್ ಹಾಡತ್ತೇನು ಹೋಗತ್ತೆ ಆಕಿ? ನನಗೆ ಹೇಳ, ಏನ್ ಹಾಡತ್ತೇನು ದಿಮ್ ಕಿತ್ಕೊಂಡು ಹೋಗಂತೀರಿ ಪಾಪ ಅವ್ರಿಗೆ.
ಹೌದಲ್ಲ?
ಹೌದು ಹೌದು.
ಬರೀ ನಾನು ಬಣ್ಣ ಅಂದ್ರ ಹಂಗಲ್ಲದ.
ಹೌದಾ ಹೌದಾ.
ಹೌದಲ್ಲ?
ಹೌದು ಹೌದು.
ಅದಕ್ಕ ಇಲ್ಲ.
ಏನಾತಪ್ಪ?
ಅಣ್ಣ, ಟೈಮ್ ಆಯ್ತಿಗಪ್ಪ ನಾನು. ಹೌದಲ್ಲ?
ಹೌದು ಹೌದು.
ಇರ್ಲಿ, ಭಾಳ ಮಾತಾಡಿನ ಮಾತಾಡ್ದೈತಿ.
ಬೇಡ ಬೇಡ ಇನ್ನ.
ದೈವಿಕ ವಜ್ಯ ಆಗಬಾರ್ದು.
ಆಗಬಾರ್ದಪ್ಪ.
ಅವ್ರು ಹಾಕಿದಂತ ಮತ್ತೆ ಎರಡು ಸವಾಲ್ ಸಿಕ್ಕವು. ಗುರುಗಳು ಒಂದಕ್ಕೆ ಹೋಗ್ಯಾರ, ಬರ್ಲಿ.
ಬರ್ಲಿ ಬರ್ಲಿ ಹೇಳ.
ಈ ಪಳೆದ ಘರ್ಷಣೆಯನ್ನು ಕೇಳೋಣ. ಇದೇ ಈಗಿನ ಪಳೆಕ ಘರ್ಷಣೆ ನಾವು ಏನು ಕೇಳಿದ್ದಿಲ್ಲ.
ಹೌದು ಹೌದು.
ಉತ್ತರ ಕೊಟ್ಟಿಲ್ಲ, ಅದನ್ನು ಕೊಡ್ನು.
ಕೊಡೋಣ.
ಹೌದಲ್ಲ? ಗುರುಗಳು ಬರ್ಲಿ.
ಬರ್ಲಿ ಬರ್ಲಿಪ್ಪ.
ಯಥಾ ಪ್ರಕಾರ ಸುಂದರದ ಕೆಲಿ ಹಾಡ್ನು.
ಹೌದು.
ಚಾನ್ಸ್ ಕೊಡ್ನು.
ರಾಮಣ್ಣ.